அனசு அல்லச்சி பிளம் அட்டொந்து ஜாஸ்தி ஜன பார்த்திங்களா நோட் பிலம் நீங்க பீமா செகண்ட் ஃபைவ் மந்த்ஸ் இது ಈ ಫಿಲಮ್ ಇಂದ ಒಂದೊಳ್ಳೆ ಕಂಬ್ಯಾಕ್ ಸಿಗುತ್ತೆ ಇದಾದ್ಮೇಲೆ ಮಾರ್ಟಿನ್ ಇದೆ ಯು ಯುವ ಇದೆ ಶಿವರಕ್ಷ್ಮ ಫಿಲಂ ಇದೆ ಬಟ್ ಈ ಫಿಲಂ ಸ್ಟರ್ ಆಗಿದೆ ಈ ಫಿಲಮ್ ನಿಂದ ಕಂಬ್ಯಾಕ್ ಸಿಗುತ್ತೆ ಅಂತ ಆಸಿಸ್ತೇನೆ ಫಿಲಮ್ ಪ್ರೇಮಿನ ಅಥವಾ ಪ್ರೇಮಿನ ಅದ ಫಿಲಂ ಬಟ್

डिफिनेटली <laughs> <laughs>